ಚಿರತೆ ಹಾವಳಿಗೆ ಬೇಸತ್ತ ಹಾಸನ ಜಿಲ್ಲೆಯ ಮಲೆನಾಡು ಭಾಗದ ಜನತೆ. ಕಳೆದ ಹದಿನೈದು ದಿನಗಳಿಂದ ಉಪಟಳ ನೀಡುತ್ತಿರುವ ಚಿರತೆ ಸಕಲೇಶಪುರ ತಾಲೂಕಿನ ಕ್ಯಾನಹಳ್ಳಿ, ಮಾವಿನಹಳ್ಳಿ, ಹೆನ್ನಲಿ ಹಾಗೂ ಪಟ್ಟಣದ ಸಮೀಪವೇ ಕಾಣಿಸಿಕೊಂಡಿರುವ ಚಿರತೆ. ಚಿರತೆ ಸೆರೆಗೆ ಎಂಟು ಬೋನ್ ಇಟ್ಟಿರುವ ಅರಣ್ಯ ಇಲಾಖೆ. ಹಗಲು ರಾತ್ರಿ ಚಿರತೆ ಸೆರೆಗೆ ಹರಸಾಹಸ ಪಡುತ್ತಿರುವ ಅರಣ್ಯ ಇಲಾಖೆ. ಬೋನಿಗೆ ಬೀಳದೆ ಓಡಾಡುತ್ತಿರುವ ಚಿರತೆ. ಸ್ಥಳಕ್ಕೆ ಶಾಸಕ ಸಿಮೆಂಟ್ ಮಂಜುನಾಥ್ ಭೇಟಿ. ಗ್ರಾಮಸ್ಥರ ಮನವಿ ಆಲಿಸಿದ ಶಾಸಕರು. ಆದಷ್ಟು ಬೇಗ ಚಿರತೆ ಸೆರೆ ಹಿಡಿಯುವಂತೆ ಶಾಸಕರಿಗೆ ಮನವಿ ಮಾಡಿದ ಗ್ರಾಮಸ್ಥರು.
ಅಲ್ಲಿ ಲಾಕ್ ಆಗತ್ತಂತೆ, ಆಟೋಮೆಟಿಕ್ ಲಾಕ್.
ಇಲ್ಲ ಇಲ್ಲ, ಅದಕ್ಕೆ ಡಬಲ್ ಲಾಕ್ ಇದೆ. ನಾಯಿನೂ ಸಾಯಲ್ಲ. ನೀವು ಒಳಗೆ ಹೋದ ತಕ್ಷಣ ನಾಯಿ ಕೆಳಗೆ ಹೋಗುತ್ತೆ.
ಬಗ್ ನೋಡಿ ಸರ್, ಬಗ್ ನೋಡಿ, ಬಗ್ ನೋಡಿ, ಗೊತ್ತಾಯ್ತು ಹೆಂಗಿರ್ತಂತ.
ಒಳಗಡೆ ಹೋಗ್ಬೇಡಿ.
ಅಲ್ಲಣ್ಣ, ಅದೇ ಹೋದ ತಕ್ಷಣ ಆಟೋಮೆಟಿಕ್
ಹಾಂ ಹಾಂ ಲಾಕ್ ಆಗುತ್ತೆ ಅದು ಅಂತ ಹಂಗೆ.
ಹಾ, ಆಟೋಮೆಟಿಕ್ ಲಾಕ್ ಆಗುತ್ತೆ.
ಸಾರ್ವಜನಿಕರು ಕೂಡ ತುಂಬಾ ಭಯಭೀತರಾಗಿದ್ದಾರೆ. ಅರಣ್ಯ ಇಲಾಖೆಯವರು ಕೂಡ ಹಗಲು ರಾತ್ರಿ ಈ ಬೋನನ್ನ ಇಟ್ಕೊಂಡು ನಿರಂತರವಾಗಿ ಆ ಟೀಮ್ನ ತಗೊಂಡು ಪ್ರಯತ್ನ ಪಡ್ತಾ ಇದೆ. ಬಟ್ ಏನಾಗಿದೆ, ಈ ಏನು ಲೆಪರ್ಡ್ ಅಂತಕ್ಕಂಥ ಪ್ರಾಣಿ ಈ ತುಂಬಾ ಬುದ್ಧಿವಂತಿಕೆಯಿಂದ ಯಾರ ಕೈಗೂ ಸಿಗ್ತಾ ಇಲ್ಲ. ಬಟ್ ಕ್ಯಾಮ್ರಾದಲ್ಲಿ ಒಂದು ಎರಡು ಮೂರು ಸತಿ ಕ್ಯಾಮ್ರಾ ಇದಕ್ಕೆ ಸೆರೆ ಆಗಿದೆ. ಬಟ್ ಗುರುವಾರ ಬೆಳಗ್ಗೆ ಇಲ್ಲೇ ಮಲಗಿತ್ತು ಅಂತ ಹೇಳ್ಬಿಟ್ಟು ಈ ಈ ಪ್ರತ್ಯಕ್ಷದರ್ಶಿಯಾದಂಥ ಪೂರ್ಣೇಶ್ವರ್ ಸಮೇತ ಹೇಳಿದ್ದಾರೆ. ಬಟ್ ಅರಣ್ಯ ಇಲಾಖೆಯವರು ಕೂಡ ಎಲ್ಲ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಕೂಡ ಏನು ಬೀಳ್ಲಿಕ್ಕಾಗಿಲ್ಲ. ಸೊ ನಾಳೆಯಿಂದ ಬೇರೆ ರೀತಿಯಲ್ಲಿ ಏನೋ ಒಂದು ಆಪರೇಷನ್ ಮಾಡ್ತೀವಿ ಅಂತಕ್ಕಂಥ ಈಗ ಆರ್ ಎಫ್ ಎಂ ಮೇಡಮ್ ಹೇಳಿದ್ದಾರೆ. ಜನಗಳು ಕೂಡ ಯಾರು ಕೂಡ ಭಯಭೀತರಾಗದ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ಸಂಪೂರ್ಣ ಕೋಆಪರೇಷನ್ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಅದನ್ನ ಹಿಡಿಬೇಕು ಅಂತಕ್ಕಂಥ ಉದ್ದೇಶ ನಮಗೂ ಕೂಡ ಇದೆ. ಬಟ್ ನಾಳೆಯಿಂದ ಬೇರೆ ರೀತಿ ಆಪರೇಷನ್ ಮಾಡಿ ಬೋನ್ಗಳನ್ನ ವಿಶೇಷವಾಗಿ ಇಟ್ಟು ಅದನ್ನ ಆದಷ್ಟು ಬೇಗ ಹಿಡಿತೀವಿ ಅಂತ ಹೇಳಿದ್ದಾರೆ. ಓ ನಮ್ದು ಒಂದು ಪುಣ್ಯ ಏನಪ್ಪಾ ಅಂದ್ರೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಮಾಡಿಲ್ಲ. ನಾಯಿಗಳು ಮತ್ತೆ ಆ ಒಂದು ಎಂಟು ಕರುಗಳನ್ನ ಹತ್ಯೆ ಮಾಡಿದೆ, ತುಂಬಾ ಹಲವಾರು ನಾಯಿಗಳನ್ನ ಹತ್ಯೆ ಮಾಡಿದೆ, ಸಾರ್ವಜನಿಕರಿಗೆ ತೊಂದರೆ ಮಾಡಿಲ್ಲ. ಆದಷ್ಟು ಬೇಗ ಅದನ್ನ ಹಿಡಿಬೇಕು ಅಂತಕ್ಕಂಥ ಉದ್ದೇಶದಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಆದಷ್ಟು ಬೇಗ ಹಿಡಿಲಿ ಅಂತಕ್ಕಂಥ ಉದ್ದೇಶ ನಮ್ದು ಕೂಡ.
ಸರ್, ಈಗ ಜೀವಂತವಾಗಿ ಹಿಡೀರಿ ಅಥವಾ ಏನಾದರೂ ಮಾಡಿ, ಆ ಥರ ಸಿಗಲಿಲ್ಲ ಅಂತ ಅಂದಾಗ ಮಾಡಿ.
ಅಲ್ಲ, ಆಕ್ಚುಲ್ ಆಗಿ ನಮ್ಗೆ ಜೀವಂತವಾಗಿ ಹಿಡಿಬೇಕು ಅಂತ ನೋಡ್ತಾ ಇದ್ರೆ ಕೊನೆ ಉದ್ದೇಶ ಸಾರ್ವಜನಿಕ ತೊಂದರೆ ಆಗುತ್ತೆ ಅನ್ನಂಗಿದ್ರೆ ಯಾವ ರೀತಿ ಆದ್ರೂ ಪರವಾಗಿಲ್ಲ, ಸಾರ್ವಜನಿಕರು ತೊಂದರೆ ಆಗ್ಬಾರ್ದು, ಸಾರ್ವಜನಿಕರ ಜೀವಕ್ಕೆ ಹಾನಿ ಆಗ್ಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು.